ಸ್ನೇಹಿತರೆ ನಮಸ್ಕಾರ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸಾಕಷ್ಟು ಪ್ರತಿಷ್ಠೆಯ ಕ್ಷೇತ್ರಗಳು ಇದ್ದಾವೆ. ಸಾಕಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನುವಂತಹ ಒಂದಷ್ಟು ಕುತೂಹಲ ಇದ್ರೆ, ಅದರಲ್ಲೂ ಕೂಡ ಬಿಜೆಪಿ ಈ ಬಾರಿ ಹೊಸ ಹೊಸ ತಂತ್ರಗಾರಿಕೆಯನ್ನು ಮಾಡಿರುವಂಥ ಕೆಲವೊಂದಷ್ಟು ಕ್ಷೇತ್ರಗಳು ಭಾರಿ ಕುತೂಹಲವನ್ನು ಕೆರಳಿಸಿದ್ದಾವೆ. ಅದರಲ್ಲೂ ಕೂಡ ಕರ್ನಾಟಕದ ಗಡಿ ಜಿಲ್ಲೆ, ರಾಜ್ಯದ ದೊಡ್ಡ ಜಿಲ್ಲೆ ಅಂತಲೂ ಕೂಡ ಹೆಸರುವಾಸಿಯಾಗಿರುವಂಥ, ಅದರಲ್ಲೂ ಕೂಡ ಕನ್ನಡ ಭಾಷೆಯ ವಿಚಾರವಾಗಿ ಆಗಾಗ ಮುನ್ನೆಲೆಗೆ ಬರುವಂತಹ Belagavi Lokasabha ಕ್ಷೇತ್ರದಲ್ಲಿ ಈ ಬಾರಿಯ ಚುನಾವಣೆ ಕಾವು ತುಂಬ ಹೆಚ್ಚಾಗಿದೆ. ಈ ಬಾರಿ ಇಲ್ಲಿ ಆಗಿರುವಂಥ ಬದಲಾವಣೆ ಸಹಜವಾಗಿ ಇಲ್ಲಿ ಏನಾಗುತ್ತೆ ರಿಸಲ್ಟು ಅನ್ನುವಂಥ ಕುತೂಹಲ ಕೆರಳಿಸಿದೆ. ರಾಷ್ಟ್ರೀಯ ಪಕ್ಷಗಳಾದಂತಹ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಇಲ್ಲಿ ಒಂದು ರೀತಿಯಲ್ಲಿ ಪ್ರತಿಷ್ಠೆಯ ಚುನಾವಣೆಯೇ ನಡೀತಾ ಇದೆ, ಗದ್ದುಗೆ ಗುದ್ದಾಟವೇ ನಡೀತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಅಷ್ಟರ ಮಟ್ಟಿಗೆ ಈ ಕ್ಷೇತ್ರ ಭಾರಿ ವೈಶಿಷ್ಟ್ಯವನ್ನು ಒಳಗೊಂಡಿದೆ, ಜೊತೆಗೆ ಭಾರಿ ಕುತೂಹಲವನ್ನು ಕೂಡ ಕೆರಳಿಸಿದೆ. ಈಗಾಗಲೇ ಮಾಜಿ ಸಿಎಂ ಆಗಿರುವಂತಹ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ನಿಂದ ವಾಪಸ್ ಬಿಜೆಪಿಗೆ ಹೋಗಿ ಬಿಜೆಪಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಟಿಕೆಟನ್ನು ಕೇಳಿ ಅಲ್ಲಿ ಸಿಗದೆ ಕೊನೆಗೆ ಬೆಳಗಾವಿಗೆ ಬಂದು ಇಲ್ಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇನ್ನೊಂದು ಕಡೆ ಹಾಲಿ ಸಚಿವೆ ಮತ್ತು ಕರ್ನಾಟಕ ಸರ್ಕಾರದ ಭಾಗವಾಗಿರುವಂತಹ ಮತ್ತು ಪ್ರಮುಖ ಖಾತೆಯನ್ನು ನಿಭಾಯಿಸ್ತಿರುವಂತಹ ಸರ್ಕಾರದ ಒಂದು ಪ್ರಮುಖ ಸ್ಥಾನದಲ್ಲೂ ಕೂಡ ಇರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸುಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕೂಡ ಇಲ್ಲಿ ಜಗದೀಶ್ ಶೆಟ್ಟರ್ ವಿರುದ್ಧ ತೊಡೆಯನ್ನ ತಟ್ಟಿದ್ದಾರೆ. ಹೀಗಾಗಿ ಇಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿ ಶೆಟ್ಟರ್ ಮತ್ತು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಮೃಣಾಲ್ ಫೈಟ್ ಅನ್ನ ಮಾಡ್ತಿದ್ದು, ಈ ಇಬ್ಬರಲ್ಲಿ ಯಾರು ಗೆಲ್ತಾರೆ, ಯಾರ ಪರವಾಗಿ ಮತದಾರರ ಒಲವು ಇದೆ, ಯಾರು ಎಷ್ಟು ಓಟನ್ನ ಪಡಿಬಹುದು, ಇಲ್ಲಿ ಆಗಿರುವಂಥ ಮತದಾನ ಪ್ರಮಾಣ ಏನು, ಇಲ್ಲಿ ಇರುವಂಥ ಸ್ಥಳೀಯ ಲೆಕ್ಕಾಚಾರಗಳು ಏನು, ಜೊತೆಗೆ ಇಬ್ಬರಲ್ಲೂ ಕೂಡ ಪ್ಲಸ್ ಏನು ಮೈನಸ್ ಏನು, ಈ ಎಲ್ಲ ಅಂಶಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಜೊತೆಗೆ ಇಲ್ಲಿ ಯಾರು ಗೆಲ್ಲುವಂಥ ಚಾನ್ಸಸ್ ಎಷ್ಟು ಇದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಡೀ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ರೀತಿಯ ರಾಜಕೀಯ ಇದೆಯಲ್ಲ, ಅದು ಡಿಫರೆಂಟು. ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡಿಕೊಳ್ಳೋಕೆ ಸಾಧ್ಯವಾಗದಂತಹ ರಾಜಕೀಯ ಇಲ್ಲಿ ಸಹಜವಾಗಿ ಇರ್ತದೆ. ಜೊತೆಗೆ ಇಲ್ಲಿ ನಾನು ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ಈ ಭಾಗದ ವಿಡಿಯೋವನ್ನು ಮಾಡುವಾಗ ಹೇಳಿದೆ ಕೂಡ, ಬೇರೆ ಕಡೆಯ ರಾಜಕೀಯವೇ ಒಂಥರ, ಇಲ್ಲಿನ ರಾಜಕೀಯವೇ ಇನ್ನೊಂದು ಥರ. ಜೊತೆಗೆ ಇಲ್ಲಿ ಏನೇ ಇದ್ರೂ ಕೂಡ ಒಂದಷ್ಟು ವರ್ಗಗಳಿದ್ದಾವೆ, ಒಂದಷ್ಟು ಕುಟುಂಬಗಳಿದ್ದಾವೆ. ಈ ಕುಟುಂಬದ ರಾಜಕೀಯವೇ ನಡೆಯುವಂಥದ್ದು, ಅವರ ಮಾತುಗಳೇ ನಡೆಯುವಂಥದ್ದು, ಅವರ ಲೆಕ್ಕಾಚಾರವೇ ವರ್ಕೌಟ್ ಆಗುವಂಥದ್ದು. ಅದೇ ರೀತಿ ಈ ಬಾರಿಯೂ ಕೂಡ ಆಗುತ್ತೆ ಅನ್ನುವುದು ಸಹಜ ಮತ್ತು ಸ್ವಾಭಾವಿಕ. ಈಗಾಗಲೇ ಹುಬ್ಬಳ್ಳಿ ಧಾರವಾಡದಲ್ಲಿ ಅಭ್ಯರ್ಥಿ ಆಗಬೇಕಾಗಿದ್ದಂಥ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಗೆ ವಾಪಸ್ ಹೋಗಿದ್ದೆ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೇನೆ ಎನ್ನುವಂಥ ಕಾರಣಕ್ಕೋಸ್ಕರ. ಕಾರಣ, ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂಥ ಜಗದೀಶ್ ಶೆಟ್ಟರ್ ಹೀನಾಯವಾಗಿ ಸೋತಿದ್ರು. ಬಿಜೆಪಿಯಲ್ಲಿ ಟಿಕೆಟ್ ಅನ್ನು ಕೊಡಲಿಲ್ಲ ಮತ್ತು ನೆಗ್ಲೆಕ್ಟ್ ಅನ್ನ ಮಾಡಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ರೊಚ್ಚಿ ಗೆದ್ದಿದಂತಹ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ರು. ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದನೇ ಸ್ಪರ್ಧೆಯನ್ನು ಕೂಡ ಮಾಡಿದ್ರು. ಇದೇ ಬಿಜೆಪಿಯ ವಿರುದ್ಧ ಪುಂಖಾನುಪುಂಖವಾದಂತಹ ಆರೋಪಗಳನ್ನ ಮಾಡಿದ್ರು. ಜೊತೆಗೆ ಒಂದು ರೀತಿಯಲ್ಲಿ ಜಗದೀಶ್ ಶೆಟ್ಟರ್ಗೆ ಬಿಜೆಪಿ ಕೊಡಬೇಕಾದಂಥ ಎಲ್ಲ ಸ್ಥಾನಮಾನಗಳನ್ನು ಕೂಡ, ಮುಖ್ಯಮಂತ್ರಿವರೆಗೆ ಎಲ್ಲ ಸ್ಥಾನಮಾನವನ್ನು ಕೊಟ್ಟಿದೆ. ಅಷ್ಟಾದರೂ ಕೂಡ ನಿಯತ್ತಿರದಂತಹ ಈ ವ್ಯಕ್ತಿ ಬಿಜೆಪಿಗೆ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ರು. ಅಲ್ಲೂ ಕೂಡ ನಿಯತ್ತನ್ನು ತೋರಿಸಿದಂತಹ ಈ ವ್ಯಕ್ತಿ ಅಲ್ಲಿಂದನೂ ಕೂಡ ನಂತರ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಗೆ ಜಂಪ್ ಆದರು. ವಾಪಸ್ ಬಿಜೆಪಿಗೆ ಹೋದಂಥ ಪರಿಣಾಮ ಅಲ್ಲಿ ಲೋಕಸಭೆ ಟಿಕೆಟನ್ನು ಆಫರ್ ಮಾಡಿದ್ರು. ಆದರೆ ಲೋಕಸಭೆ ಟಿಕೆಟ್ ಕೊಟ್ಟಿದ್ದು ಮಾತ್ರ ಬೆಳಗಾವಿಯಲ್ಲಿ. ಸ್ವಲ್ಪ ವಿರೋಧವೂ ಕೂಡ ಇತ್ತು, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ವಿರೋಧವೂ ಕೂಡ ಇತ್ತು. ಇಲ್ಲಿ ಅವರು ಸಾಕಷ್ಟು ಜನ ಇದ್ದಾರೆ, ನೀವು ಯಾಕೆ ಅಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಕೊಡ್ತೀರಾ, ಇಲ್ಲೇನು ಗತಿ ಇಲ್ವಾ ಅಂತ ಹೇಳಿ ಸಾಕಷ್ಟು ಜನ ಆಕ್ರೋಶವನ್ನು ಕೂಡ ಹೊರಗಡೆ ಹಾಕಿದ್ರು. ಜೊತೆಗೆ ಸ್ವತಃ ಇಲ್ಲಿ ಜಾರಕಿಹೊಳಿ ಫ್ಯಾಮಿಲಿಯವರು ನಮ್ಗೆ ಯಾರಿಗಾದ್ರೂ ಟಿಕೆಟ್ ಕೊಡ್ಲಿ ಎನ್ನುವಂತಹ ಬಯಕೆಯನ್ನ ಇಟ್ಕೊಂಡಿದ್ರು. ಬಟ್ ಅದು ಕೂಡ ನಿರಾಸೆ ಆಯಿತು. ಹೀಗಾಗಿ ಜಾರಕಿಹೊಳಿ ಫ್ಯಾಮಿಲಿಯ ಸಿಟ್ಟು ಮತ್ತು ಇಲ್ಲಿ ಬೆಳಗಾವಿ ಸ್ಥಳೀಯರ ಸಿಟ್ಟು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳ ಸಿಟ್ಟು ಕೂಡ ಈಗ ಬಿಜೆಪಿಗೆ ಸ್ವಲ್ಪ ಖಾರವಾಗುತ್ತಾ ಅನ್ನುವಂಥ ಆತಂಕ ಮೂಡುವಂತೆ ಮಾಡಿದೆ. ಕಾರಣ, ಇದೊಂದು ವಿಶೇಷವಾದಂಥ ಕ್ಷೇತ್ರ, ಬಿಜೆಪಿಯ ಭದ್ರಕೋಟೆ ಅಂತೇಳಿ ಕರೆಸ್ಕೊಳ್ತಿದ್ದಂಥ ಕ್ಷೇತ್ರ, ಸುರೇಶ್ ಅಂಗಡಿಯವರು ಪ್ರತಿನಿಧಿಸ್ತಿದ್ದಂಥ ಕ್ಷೇತ್ರ. ಅವರು ಕಾಲವಾದ ಬಳಿಕ ಅವರ ಪತ್ನಿ ಸಿಂಪತಿಯ ಮೇಲೆ ಗೆದ್ದು ಬರ್ತಾರೆ. ಮತ್ತೆ ಅವರಿಗೆ ಟಿಕೆಟನ್ನು ಕೊಡದೆ ಜಗದೀಶ್ ಶೆಟ್ಟರ್ಗೆ ಟಿಕೆಟನ್ನು ಕೊಡೋದ್ರ ಮೂಲಕ ಬದಲಾವಣೆ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನ ಬಿಜೆಪಿ ಮಾಡುತ್ತೆ. ಇನ್ನು ಕಾಂಗ್ರೆಸ್ನ ಕತೆ ನೋಡೋದಾದ್ರೆ, ಕಾಂಗ್ರೆಸ್ನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಒಬ್ಬ ಪ್ರಭಾವಿ ಸಚಿವೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಹಂತ ಹಂತ ಹಂತವಾಗಿ ಬೆಳೆದು ಬಂದಂತಹ ಈ ನಾಯಕಿ ಇವತ್ತು ಮುಖ್ಯ ಮುಖ್ಯ ಒಂದು ಖಾತೆಯನ್ನು ನಿಭಾಯಿಸೋದ್ರ ಮೂಲಕ ಸರ್ಕಾರದ ಪ್ರಮುಖ ಪಾತ್ರವನ್ನು ಕೂಡ ವಹಿಸುವಂತಹ ಒಬ್ಬ ಗಟ್ಟಿಗಿತ್ತಿಯಾಗಿ ಬೆಳೆದು ನಿಂತಿದ್ದಾರೆ. ಇಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಹೆಸರಿಗೆ ಮಾತ್ರ ಮೃಣಾಲ್, ಏನೇ ಇದ್ರೂ ಕೂಡ ಇಲ್ಲಿ ಕ್ಯಾಂಡಿಡೇಟ್ ನಾನೇ ಅನ್ನುವಂತಹ ಮಾತನ್ನ ಹೇಳ್ತಾ ಬಂದಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಈ ಚುನಾವಣೆಯನ್ನು ಅತ್ಯಂತ ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ದಾರೆ. ಶತಾಯಗತಾಯ ಈ ಚುನಾವಣೆಯಲ್ಲಿ ಬಿಜೆಪಿಗೆ ಸೋಲು ಎನಿಸಬೇಕು, ಅದರಲ್ಲೂ ಕೂಡ ಶೆಟ್ಟರನ್ನ ಮನೆ ಕಳಿಸಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಈ ಕಾರಣಕ್ಕೋಸ್ಕರ ಈ Belagavi Lokasabha ಕ್ಷೇತ್ರ ಒಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಲೋಕಸಭಾ ಕ್ಷೇತ್ರ. ಇನ್ನು ಹೇಳಿ ಕೇಳಿ ಇದು ಗಡಿಭಾಗವನ್ನ ಹೊಂದಿಕೊಂಡಿರುವಂಥ ಕ್ಷೇತ್ರ, ಜೊತೆಗೆ ಮರಾಠಿಗರು ಕೂಡ ಹೆಚ್ಚಿಗೆ ವೋಟರ್ಸ್ ಇರುವಂಥ ಕ್ಷೇತ್ರ. ಅಷ್ಟು ಮಾತ್ರವಲ್ಲ, ಮಹಾರಾಷ್ಟ್ರದ ಇನ್ಫ್ಲುಯೆನ್ಸ್ ಕೂಡ ಇಲ್ಲಿ ನಡೆಯುತ್ತೆ ಅನ್ನೋದು ಕೂಡ ಸ್ವಾಭಾವಿಕ. ಹೀಗಾಗಿ ಇಲ್ಲಿ ಶಿವಸೇನೆ ಆಗಿರ್ಬೋದು, ಮರಾಠ ಸೇನೆಗಳಾಗಿರ್ಬೋದು, ಎಲ್ಲವೂ ಕೂಡ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾವೆ ಸಂಘಟನೆಗಳು. ಈ ನಿಟ್ಟಿನಲ್ಲಿ ಇಲ್ಲಿ ಯಾರಿಗೆ ಹೆಚ್ಚು ವೋಟ್ ಬರುತ್ತೆ, ಯಾರಿಗೆ ಕಡಿಮೆ ವೋಟ್ ಬರುತ್ತೆ, ಅದರ ಇಂಪ್ಯಾಕ್ಟ್ ಏನಾಗುತ್ತೆ, ಹೀಗೆ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಕುತೂಹಲಗಳು ಇವತ್ತಿಗೂ ಕೂಡ ಇಲ್ಲಿ ಇರೋದಂತೂ ಸ್ವಾಭಾವಿಕ. 2021ರಲ್ಲಿ ಬಿಜೆಪಿಯಿಂದ ಆಯ್ಕೆಯಾದಂತಹ ಹಾಲಿ ಸಂಸದೆ ಮಂಗಳ ಅಂಗಡಿಗೆ ಈ ಬಾರಿ ಕೋಕ್ ಕೊಡಲಾಗಿದೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ಗೆ ಬಿಜೆಪಿ ಮಣೆ ಹಾಕಿದೆ. ಆದರೆ ಅಂತಿಮವಾಗಿ ಬಿಜೆಪಿ ಶೆಟ್ಟರನ್ನ ಆಯ್ಕೆ ಮಾಡಿದ್ ಯಾಕೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಬಿಜೆಪಿ ಶೆಟ್ಟರನ್ನ ಆಯ್ಕೆ ಮಾಡಿದ್ದೆ ಬಹುಶಃ ಇಲ್ಲಿ ಮುಳುವಾದರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂಥದ್ದು ಈಗಿರುವಂಥ ಮಾಹಿತಿ. ಕಾರಣ, ಎರಡು ಕ್ಷೇತ್ರಗಳ ಟಿಕೆಟ್ ಕೈ ತಪ್ಪಿದ್ರಿಂದ ಅಂತಿಮವಾಗಿ ಮಾಜಿ ಸಚಿವ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಇಲ್ಲಿ ಬಂದು ಕಣಕ್ಕಿಳಿಯೋದ್ರ ಮೂಲಕ, ಮತ್ತೊಂದು ಕಡೆ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡದಂತೆ ಸ್ಥಳೀಯರು ವಿರೋಧವನ್ನು ವ್ಯಕ್ತಪಡಿಸಿದ್ರು ಕೂಡ ಟಿಕೆಟ್ ಅನ್ನು ಕೊಟ್ಟಿರುವಂಥದ್ದೇ ಇಲ್ಲಿ ಬಿಜೆಪಿಗೆ ಈಗ ಒಂದು ರೀತಿಯಲ್ಲಿ ಒತ್ತಡ ಹೆಚ್ಚಾಗುವಂತೆ ಮಾಡಿದೆ. ಇದರಿಂದ ಬಿಜೆಪಿ ವರ್ಸಸ್ ಬಿಜೆಪಿ ಅನ್ನುವಂತಹ ಒಂದು ಸ್ಥಿತಿಗತಿ ಅಲ್ಲಿ ನಿರ್ಮಾಣ ಆಗಿದೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಜಾರಕಿಹೊಳಿ ಫ್ಯಾಮಿಲಿಯ ಒಂದು ವಿರೋಧ ಬಿಟ್ಟರೆ ಬಹುತೇಕ ಮತ್ತೆ ಯಾರ್ದು ಕೂಡ ವಿರೋಧ ಇಲ್ಲ ಅಲ್ಲಿ. ಜಾರಕಿಹೊಳಿ ಫ್ಯಾಮಿಲಿ ಏನಾದರೂ ಬಿಜೆಪಿಯನ್ನು ಸೋಲಿಸಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದೇ ಸತ್ಯವಾದರೆ ಇಲ್ಲಿ Sathish Jarakiholi ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಬಾಲಚಂದ್ರ ಅಥವಾ ಲಖನ್ನು ಯಾರೇ ಆಗಿರ್ಬೋದು, ಯಾರಾದರೂ ಇಲ್ಲಿ ಶತ ಪ್ರಯತ್ನವನ್ನು ಮಾಡಿ ಶತ ಪ್ರಯತ್ನವನ್ನು ಬಿಜೆಪಿಗೆ ಸೋಲೆಣಿಸ್ಬೇಕು ಅನ್ನೋದಕ್ಕಿಂತನೂ ಕೂಡ ಶೆಟ್ಟರ್ಗೆ ಸೋಲೆಣಿಸ್ಬೇಕು, ಇನ್ನೊಬ್ಬ ಎಲ್ಲಿಂದನೋ ಬಂದು ಇಲ್ಲಿ ರೂಲ್ ಮಾಡೋದು ನಾವು ಸಹಿಸೋದಿಲ್ಲ ಅನ್ನೋದೇನಾದರೂ ತೀರ್ಮಾನವನ್ನು ಮಾಡಿದ್ರು ಅಂತ ಹೇಳಿದ್ರೆ ಬಹುಶಃ ಇದು ದೊಡ್ಡ ಮಟ್ಟಿನ ಇಂಪ್ಯಾಕ್ಟಿಗೂ ಕೂಡ ಕಾರಣ ಆಗ್ತದೆ, ರಿಸಲ್ಟ್ ಉಲ್ಟಾಪಲ್ಟಾ ಆಗೋಗ್ತದೆ. ಬಟ್ ಈ ಬೆಳಗಾವಿ ಇದೆಯಲ್ಲ ಬಿಜೆಪಿಯ ಭದ್ರಕೋಟೆ. ಯಾಕೆ 2004ರಿಂದ ಬಿಜೆಪಿ ಇಲ್ಲಿ ಗೆಲ್ತಾನೆ ಬಂದಿದೆ, ಪ್ರತಿಯೊಂದು ಎಲೆಕ್ಷನ್ ಅಲ್ಲೂ ಕೂಡ ಗೆಲ್ತಾ ಬಂದಿದೆ. ಬೆಳಗಾವಿ ಕ್ಷೇತ್ರದಲ್ಲಿ ಜಾತಿ ಲೆಕ್ಕಾಚಾರ ವರ್ಕೌಟ್ ಆಗ್ತದೆ. ಇಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿವೆ. ಅದರಲ್ಲಿ 3ರಲ್ಲಿ ಬಿಜೆಪಿ ಗೆಲುವು ಸಾಧಿಸಿದ್ರೆ 5ರಲ್ಲಿ ರಾಜ್ಯ ಆಡಳಿತ ಪಕ್ಷವಾಗಿರುವಂಥ ಕಾಂಗ್ರೆಸ್ ವಿಜಯ ಪತಾಕೆಯನ್ನು ಹಾರಿಸಿದೆ. ಈ ಮೂಲಕ ವಿಧಾನಸಭೆಯಲ್ಲಿ ಹೇಗೆ ಗೆದ್ರು ಅದೇ ರೀತಿ ಇಲ್ಲೂ ಕೂಡ ಗೆಲ್ತೀವಿ ಅನ್ನುವಂಥ ನಿರೀಕ್ಷೆಯಲ್ಲಿ ಕಾಂಗ್ರೆಸ್ನ ನಾಯಕರು ಇದ್ದಾರೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಪ್ರಮುಖವಾಗಿ ಈ ಬಿಜೆಪಿ ಯಾವುದೇ ರಣತಂತ್ರವನ್ನು ರೂಪಿಸಿದ್ರು ಕೂಡ ಅದಕ್ಕೆ ಪ್ರತಿತಂತ್ರವನ್ನು ರೂಪಿಸುವಂತಹ ಚಾಕಚಕ್ಯತೆ ಕಾಂಗ್ರೆಸ್ನಲ್ಲೂ ಕೂಡ ಇದೆ. ಕಳೆದ ಚುನಾವಣೆಯಲ್ಲಿ ಅಂದ್ರೆ 2019ರ ಚುನಾವಣೆಯಲ್ಲಿ ಬಿಜೆಪಿಯ ದಿವಂಗತ ಸುರೇಶ್ ಅಂಗಡಿಯವರು ಬಿಜೆಪಿಯಿಂದ ಸ್ಪರ್ಧಿಸಿ 7,61,991 ಮತಗಳನ್ನು ಪಡೆಯೋದ್ರ ಮೂಲಕ ಪ್ರತಿಸ್ಪರ್ಧಿ VS ಸಾಧುನವರವರನ್ನು ಸೋಲಿಸಿದ್ರು. ಜೊತೆಗೆ ಕೇಂದ್ರ ರೈಲ್ವೆ ಸಚಿವರಾಗಿಯೂ ಕೂಡ ಕೆಲಸವನ್ನ ಮಾಡಿದ್ರು. ಸುರೇಶ್ ಅಂಗಡಿಯವರ ಅಕಾಲಿಕ ನಿಧನದ ಬಳಿಕ ಇದೇ ಕ್ಷೇತ್ರ 2021ರಲ್ಲಿ ಬೈ ಎಲೆಕ್ಷನ್ ಅನ್ನ ಎದುರಿಸಬೇಕಾಗುತ್ತೆ. ಆಗ ಸುರೇಶ್ ಅಂಗಡಿಯವರ ಪತ್ನಿ ಮಂಗಳ ಅಂಗಡಿಯವರು ಕಣಕ್ಕೆ ಇಳಿತಾರೆ. ಅನುಕಂಪದ ಅಲೆಯಲ್ಲಿ ಮತವನ್ನು ಗಳಿಸುವಂತಹ ಬಿಜೆಪಿ ಗೆಲ್ಲೋದ್ರಲ್ಲಿ ಯಶಸ್ವಿಯಾಗುತ್ತೆ. ಮಂಗಳ ಅಂಗಡಿಗೆ 4,40,327 ಮತ ಬಂದರೆ ಕಾಂಗ್ರೆಸ್ ಅಭ್ಯರ್ಥಿ ಸತೀಶ್ ಜಾರಕಿಹೊಳಿಗೆ 4,35,087 ಮತಗಳು ಬರುತ್ತೆ. ಮತ್ತು ಕಡಿಮೆ ಅಂತರದಿಂದ Sathish Jarakiholi ಅವರು ಸೋಲ್ತಾರೆ. ಬಟ್ ಇಲ್ಲಿ Sathish Jarakiholi ಅವರು ಸೋತಿದ್ದೇ ಒಂದು ವಿಚಿತ್ರ. ಯಾಕಂತ ಹೇಳಿದ್ರೆ ಸಿಂಪತಿಯ ಮುಂದೆ ಇವರು ಮಂಗಳ ಅಂಗಡಿಯವರು ಗೆದ್ರೆ ಹೊರತು ಬೇರೆ ಯಾವುದೇ ಕಾರಣದಿಂದ ಅಲ್ಲ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಇದ್ದಿದ್ದು Sathish Jarakiholi. 2014ರಲ್ಲಿ ದಿವಂಗತ ಸುರೇಶ್ ಅಂಗಡಿಯವರು 5,54,417 ಮತಗಳನ್ನು ಪಡೆದು ಎದುರಾಳಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸೋಲಿಸಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವತ್ತಿಗೆ 4,78,557 ಮತಗಳನ್ನು ಪಡೆದಿದ್ರು. ಹೀಗಾಗಿ ಇದೊಂದು ಬಿಜೆಪಿಯ ಭದ್ರಕೋಟೆ. ಇಲ್ಲಿ ಈ ಬಿಜೆಪಿ ಭದ್ರಕೋಟೆಯಲ್ಲಿ ಯಾರು ಹೇಗೆ ಮತವನ್ನು ಗಳಿಸ್ತಾರೆ ಅನ್ನೋದ್ರ ಮೇಲೆ ಕಂಪ್ಲೀಟ್ ಆಗಿ ಇಲ್ಲಿನ ಫಲಿತಾಂಶ ಡಿಪೆಂಡ್ ಆಗಿದೆ ಅನ್ನೋದು ಮಾತ್ರ ವಾಸ್ತವ.
ಈ ಬಾರಿ 71% ಮತದಾನ ಆಗಿದೆ ಇದೇ Belagavi Lokasabha ಕ್ಷೇತ್ರದಲ್ಲಿ. ಹೀಗಾಗಿ ಈ 71% ಮತದಾನ ಯಾರ ಪರವಾಗಿ ಆಗಿದೆ, ಯಾರಿಗೆ ಹೆಚ್ಚು ಲಾಭವಾಗುತ್ತೆ, ಯಾರಿಗೆ ನಷ್ಟವಾಗುತ್ತೆ ಅನ್ನೋದು ಈಗಿರುವಂಥ ಕುತೂಹಲ. ಈಗ ಸದ್ಯಕ್ಕೆ ಇಲ್ಲಿ ಕಾಣಿಸ್ತಿರುವಂಥ ಟ್ರೆಂಡಿಂಗ್ನ ಪ್ರಕಾರ ಕಾಂಗ್ರೆಸ್ನ ಅಭ್ಯರ್ಥಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ಲುವಂಥ ಚಾನ್ಸಸ್ ಹೆಚ್ಚಿದೆ ಅನ್ನೋದು ಗೊತ್ತಾಗ್ತಿರುವಂಥ ವಿಚಾರ. ಜಗದೀಶ್ ಶೆಟ್ಟರ್ ಪಕ್ಷವನ್ನು ಬದಲಾವಣೆ ಮಾಡಿದ್ದೇ ಅವರ ದೊಡ್ಡ ಮೈನಸ್ಸು, ಜೊತೆಗೆ ಹೊರಗಿನವರು ಅನ್ನೋದು ಎರಡನೇ ಮೈನಸ್ಸು. ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಟಿಕೆಟನ್ನು ನಿರೀಕ್ಷೆ ಮಾಡಿದ್ರು, ಅವರು ಇಲ್ಲಿ ಆಂಟಿ ಬಿಜೆಪಿ ಆಗಿದ್ದಾರೆ, ಜಗದೀಶ್ ಶೆಟ್ಟರ್ ವಿರುದ್ಧವಾಗಿ ಪ್ರಚಾರವನ್ನು ನಡೆಸಿದ್ದಾರೆ, ಸ್ವಲ್ಪ ಗೇಮ್ ಪ್ಲಾನ್ ಅನ್ನು ಕೂಡ ರೂಪಿಸಿದ್ದಾರೆ ಅನ್ನೋದು ಗೊತ್ತಾಗಿರೋದ್ರಿಂದ ಸಹಜವಾಗಿ ಜಗದೀಶ್ ಶೆಟ್ಟರ್ ಇಲ್ಲಿ ಗೆಲ್ಲೋದು ಕಷ್ಟ ಅನ್ನುವಂತಹ ಲೆಕ್ಕಾಚಾರ ಗೊತ್ತಾಗ್ತಿದೆ. ಹೀಗಾಗಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥದ್ದು ಈಗ ಸದ್ಯಕ್ಕೆ ಸಿಕ್ಕಿರುವಂತಹ ಟ್ರೆಂಡ್. ಬಟ್ ಪಕ್ಕ ಉತ್ತರಕ್ಕೆ 4ನೇ ತಾರೀಕಿನವರೆಗೂ ಕಾಯಲೇಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, Belagavi Lokasabha ಕ್ಷೇತ್ರದ ಟ್ರೆಂಡ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾರು ಗೆಲ್ಲಬಹುದು ಅಂತೇಳಿ ಅನ್ಸುತ್ತೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನೋ ಅಥವಾ ಜಗದೀಶ್ ಶೆಟ್ಟರೋ? ಯಾರು ನಿಮ್ಮ ಆಯ್ಕೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.